ಮುಂದಿನ ತಿಂಗಳು ಬಂದ್ಬಿಡುತ್ತೆ, ನಾಳೆ ಬಂದ್ಬಿಡುತ್ತೆ, ಎರಡು ದಿನದಲ್ಲಿ ಬಂದ್ಬಿಡುತ್ತೆ ಅಂತ ಖುಷಿ ಪಡಿಸೋದು ಬೇಡ. ಸೊ ಹಾಗಂತ ಹೇಳ್ಬಿಟ್ಟು ಯಾವಾಗಲೂ ಇನ್ನೊಂದು ಎರಡು ವರ್ಷಕ್ಕಾದ್ರೂ ಬರಲ್ಲ ಅಂತ ಹೇಳಿ ನಿಮ್ಗೆ ದುಃಖ ಪಡಿಸೋದು ಅವಶ್ಯಕತೆ ಇಲ್ಲ. ಏನಿದೆಯೋ ಅದನ್ನ ರಿಯಲ್ ಆಗಿ ಮಾತಾಡೋಣ. ಸೊ ನೋಡಿ, ಈ ರಿಪೋರ್ಟು ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ರಿಪೋರ್ಟು ಯಾವಾಗ ಬರುತ್ತೆ ಅಂತಕ್ಕಂಥ.
ನಮ್ಮ ವಿಡಿಯೋಸ್ನ ನಿರಂತರವಾಗಿ ವೀಕ್ಷಿಸಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಗಂಟೆನ ಕ್ಲಿಕ್ ಮಾಡಿ.
ಹಾಯ್ ಗೆಳೆಯರೇ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂತಹ ನೇಮಕಾತಿಗಳ ಬಗ್ಗೆ ಒಂದು ಮಾಹಿತಿ ಇದೆ. ಅದರ ಬಗ್ಗೆ ಕ್ಲೀನಾಗಿ ಎ ಟು ಝೆಡ್ ಇವತ್ತು ಚರ್ಚೆ ಮಾಡೋಣ. ಸೊ ಹಾಗಾದ್ರೆ ಬನ್ನಿ ಗೆಳೆಯರೇ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್. ಸೊ ಆಸ್ ಯೂಶುವಲ್ ನಾವು ಸೆಷನ್ನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸೊ ಒಂದು ಕೊಟೇಶನ್ನ ಡಿಸ್ಕಸ್ ಮಾಡ್ತೀವಿ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಲೈಫಲ್ಲಿ. ಅದು ಒಬ್ಬ ವ್ಯಕ್ತಿತ್ವವನ್ನು ಬೆಳೆಸುತ್ತೆ. ಸೊ ಅಭ್ಯರ್ಥಿಗಳಿಗೆ ಅದು ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು. ಹಾಗಾದರೆ ಇವತ್ತಿನ ಕೊಟೇಶನ್ ಏನಿದೆ ಅಂತ ನೋಡೋಣ. ಸೊ ಹಾಗಾದರೆ ಬನ್ನಿ. ನೋಡಿ, ಸ್ಕ್ರೀನ್ ಮೇಲೆ ಕೊಟೇಶನ್ ಬಂದಾಗಿದೆ. ಒಂದ್ಸರಿ ಎಲ್ಲರೂ ಓದಿ. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಸ್ಪರ್ಧೆಗೆ ಇಳಿಯುವುದಿಲ್ಲ, ಸುಂದರವಾಗಿ ಅರಳುವುದಷ್ಟೇ ಅವುಗಳ ಕೆಲಸ. ನಮ್ಮ ವ್ಯಕ್ತಿತ್ವವೂ ಸಹ ಹಾಗೆಯೇ ಇರಬೇಕು. ಎಸ್ಪೆಷಲಿ ಇವತ್ತಿನ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಸೊ ಪ್ರತಿಯೊಂದು ಫೀಲ್ಡ್, ಬರೀ ಕಾಂಪಿಟೇಟಿವ್ ಫೀಲ್ಡ್ ನಮ್ಮ ಎಜುಕೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಅಲ್ಲ. ಸೊ ವ್ಯಕ್ತಿಗಳು, ಅಭ್ಯರ್ಥಿಗಳು ಸ್ವಲ್ಪ ಅನ್ಕಂಫರ್ಟಬಿಲಿಟಿ ಫೀಲ್ ಮಾಡ್ತಾರೆ. ಸೊ ನಮ್ಮ ನೋಟ್ಸ್ ಬೇರೆಯವ್ರಿಗೆ ಕೊಟ್ಬಿಟ್ರೆ ಅವ್ರು ಸೆಲೆಕ್ಟ್ ಆಗಿಬಿಡ್ತಾರೇನೋ, ನಾವು ಸೆಲೆಕ್ಟ್ ಆಗಲ್ವೇನೋ ಅನ್ನೋ ಆತಂಕ, ಒಂದು ಭಯ. ನಮ್ಮ ಹತ್ರ ಇರ್ತಕ್ಕಂತಹ ಎಫೆಕ್ಟಿವ್ ಆಗಿದೆ ಮೆಟೀರಿಯಲ್, ಇದನ್ನು ಬೇರೆಯವ್ರಿಗೆ ಕೊಟ್ಬಿಟ್ರೆ ಸೊ ಮೇ ಬಿ ನಮಗೆ ತೊಂದರೆ ಆಗ್ಬೋದೇನೋ. ಮತ್ತು ಈ ಬಿಸ್ನೆಸ್ ಸೆಕ್ಟರಲ್ಲೂ ಅಷ್ಟೇ. ಸೊ ನಮ್ಮ ಐಡಿಯಾಸ್ನ ಬೇರೆಯವ್ರ ಜೊತೆ ಶೇರ್ ಮಾಡಿಬಿಟ್ರೆ ಅವ್ರು ಇಂಪ್ಲಿಮೆಂಟ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಐಡಿಯಾಸ್ನ ಅಂತಕ್ಕಂಥದ್ದು ಪ್ರತಿಯೊಂದು ಕಡೆ ಇಂಥದ್ದೊಂದು ಇದ್ದೇ ಇರುತ್ತೆ. ಆದರೆ ಒಂದಂತೂ ಮರಿಬಾರ್ದು, ಸೊ ಐಡಿಯಾಸ್ ಶೇರ್ ಮಾಡ್ಬೋದು, ಬಟ್ ಐಡಿಯಾಸ್ನ ಸೊ ಯಾರಿಗೆ ಬಂದಿರುತ್ತಲ್ಲ ಅವನು ಶೇರ್ ಮಾಡಿದಷ್ಟು ಎಫೆಕ್ಟಿವ್ ಆಗಿ ಸೊ ಬೇರೆಯವ್ರು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ.
ಮತ್ತೆ ಸಪೋಸ್ ಇವಾಗ ನೀವು ಕಷ್ಟಪಟ್ಟು ಮೆಟೀರಿಯಲ್ನ ರೆಡಿ ಮಾಡಿರ್ತೀರಾ ಅಂತ ಅನ್ಕೊಳ್ಳಿ, ನಿಮಗ್ ಬಂದಿರತಕ್ಕಂತಹ ನಾಲೆಡ್ಜು ಆ ಸಮಯದಲ್ಲಿ, ಆ ಸಮಯ ಕೊಟ್ಟಿರ್ತೀರಲ್ಲ ಮೆಟೀರಿಯಲ್ನ ರೆಡಿ ಮಾಡೋದಕ್ಕೆ, ಸೊ ಸ್ಟಡಿ ಮೆಟೀರಿಯಲ್ನ, ಸೊ ಬೇರೆಯವರು ಅದನ್ನ ಕಾಪಿ ಮಾಡ್ಕೋಬೋದು, ಬಟ್ ಆದ್ರೆ ನಿಮ್ಮ ನಾಲೆಡ್ಜ್ ಅವ್ರಿಗೆ ಅಷ್ಟು ಡೀಪಾಗಿ ಅವ್ರಿಗೆ ಹೋಗೋದಿಲ್ಲ ಅದು, ಅರ್ಥ ಆಯ್ತಾ? ಸೊ ಹೋದ್ರೂ ಪರವಾಗಿಲ್ಲ. ಸೊ ನಮ್ಮ ಸ್ಟಡಿ ಮೆಟೀರಿಯಲ್ ಆಗಿರಲಿ, ಬಿಸ್ನೆಸ್ ಐಡಿಯಾಸ್ ಆಗಿರಲಿ, ಸೊ ಬೇರೆಯವ್ರಿಗೆ ನಮ್ಮಿಂದ ಯೂಸ್ ಆಗ್ತಾ ಇದೆಯಲ್ಲ ಅಂತ ಖುಷಿ ಪಡ್ಬೇಕು ನಾವು ಅಷ್ಟೇ ವಿನಃ ಇಲ್ಲಿ ಜಲಸು ಮತ್ತೆ ಅನ್ಕಂಫರ್ಟಬಿಲಿಟಿ ಮತ್ತೆ ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸೊ ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಜೊತೆ ಬೇರೆಯವರು ಬೆಳೀತಾ ಇದಾರೆ ಅಂದ್ರೆ ನಾವು ಖುಷಿ ಪಡ್ಬೇಕು, ಅದಕ್ಕೆ ನಾವು ಪ್ರೌಡ್ ಫೀಲ್ ಮಾಡ್ಬೇಕು, ನಮ್ಮ ಹೆಮ್ಮೆ ಪಡ್ಬೇಕು ನಾವು. ಸೊ ನಮ್ಮಿಂದ ಒಬ್ಬರಿಗೆ ಹೆಲ್ಪ್ ಆಗ್ತಿದೆ ಅಲ್ಲ ಅಂತ. ಸೊ ಅದೇ ರೀತಿ ಕಾಂಪಿಟೇಟಿವ್ ಫೀಲ್ಡ್ನಲ್ಲೂ ಸಮೇತ ಬೇರೆಯವ್ರ ಜೊತೆಗೆ ಮಿಂಗಲ್ ಆಗಿ ಸೊ ಒಂದು ಗ್ರೂಪ್ ವರ್ಕ್, ನಿಮ್ಮ ಐಡಿಯಾಸ್ ಅವರ ಐಡಿಯಾಸ್ ಎಲ್ಲಾನು ಶೇರ್ ಮಾಡಿಕೊಂಡು ಎಕ್ಸ್ಚೇಂಜ್ ಮಾಡಿಕೊಂಡು ಒಂದು ಗ್ರೂಪ್ ವರ್ಕ್ ಮಾಡೋದೇ ಆದ್ರೆ ಖಂಡಿತ ನಿಮ್ಗೊಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ನಮಗ್ ಗೊತ್ತಿಲ್ಲ ಯಾರ ಸಹಾಯ ಯಾವಾಗ ಅವಶ್ಯಕತೆ ಬೀಳುತ್ತೋ ನಮಗ್ ಗೊತ್ತಿಲ್ಲ, ಯಾರ ಐಡಿಯಾಸು ನಮ್ಗೆ ಯೂಸ್ ಆಗುತ್ತೋ ನಮಗ್ ಗೊತ್ತಿಲ್ಲ, ಯಾರ ನೋಟ್ಸ್ ನಮ್ಮ ಎಕ್ಸಾಮ್ಗೆ ಯೂಸ್ ಆಗುತ್ತೋ ನಮಗ್ ಗೊತ್ತಿಲ್ಲ. ಬಟ್ ಎಲ್ಲರ ಮಾತನ್ನ ಕೇಳಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಆಯ್ಕೆ ಮಾಡ್ಕೊಳ್ಳೋದು ಒಬ್ಬ ಜೆನ್ಯೂನ್ ಆಗಿರ್ತಕ್ಕಂಥ ಅಭ್ಯರ್ಥಿಯ ಕೆಲಸ ಆಗಿರುತ್ತೆ. ಸೊ ಇವನ್ ಇದು ಬಿಸ್ನೆಸ್ಗೂ ಅಪ್ಲಿಕೇಬಲ್ ಆಗುತ್ತೆ. ಸೊ ಹಾಗಾದ್ರೆ ಇವತ್ತಿನ ಈ ಸೆಷನ್ನ ಸ್ಟಾರ್ಟ್ ಮಾಡೋಣ. ನಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಬಟ್ ಇದು ಸ್ವಲ್ಪ ಟೈಮ್ ತಗೊಳುತ್ತೆ ಕೊಟೇಶನ್ಸ್ ಬಗ್ಗೆ ಡಿಸ್ಕಸ್ ಮಾಡೋದು, ಬಟ್ ಆದರೂ ಪರವಾಗಿಲ್ಲ. ಇದು ಒಂದು ವ್ಯಕ್ತಿತ್ವವನ್ನು ಒಬ್ಬ ಉತ್ತಮ ನಾಗರಿಕನಾಗಿ ಅಭ್ಯರ್ಥಿಗಳಿಗೆ ಸೊ ರೂಪಿಸುತ್ತೆ. ತುಂಬಾ ಇಂಪಾರ್ಟೆಂಟ್ ಇದು ನೈತಿಕತೆ, ಸೊ ಮೌಲ್ಯಗಳನ್ನ ರೂಪಿಸುತ್ತೆ. ಅದಕ್ಕೋಸ್ಕರ ಇದನ್ನ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ. So this is very much important. ಹಾಗಾದ್ರೆ ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ವಿಷಯದಲ್ಲಿ ಸೊ ನಮ್ಮೆಲ್ರಿಗೂ ಗೊತ್ತಿದೆ, ಸೊ ಎಲ್ಲರ ಅಭ್ಯರ್ಥಿಗಳಲ್ಲಿ ಒಂಥರ ಆತಂಕ ಮೂಡಿಸಿರ್ತಕ್ಕಂತಹ ಒಂದು ವಿಷಯ ಇದು ರಿಕ್ರೂಟ್ಮೆಂಟ್. ಸೊ ನೇಮಕಾತಿ ಯಾವಾಗ ಆಗುತ್ತೆ ಪೊಲೀಸ್ ಇಲಾಖೆಯಲ್ಲಿ, ಪಿ ಸಿಗೆ ಪಿ ಎಸ್ ಐಗೆ ಎಲ್ಲ ನೇಮಕಾತಿ ಯಾವಾಗ ಆಗುತ್ತೆ ಸರ್ ಅಂತ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಕ್ವಶನ್ಸ್ ಬರ್ತಾನೆ ಇರುತ್ತೆ. ಇವತ್ತು ಇದರ ಬಗ್ಗೆ ಕ್ಲೀನಾಗಿ ಚರ್ಚೆ ಮಾಡೋಣ. ಇಂಟರ್ನಲ್ ರಿಸರ್ವೇಶನ್ಗೂ ಸೊ ಇದಕ್ಕೂ ಯಾವ ರೀತಿ ಲಿಂಕ್ ಇದೆ, ಪ್ರತಿಯೊಂದನ್ನು ಎ ಟು ಝೆಡ್ ಇವತ್ತು ಇದರ ಬಗ್ಗೆ ಕ್ಲೀನಾಗಿ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ನಿನ್ನೆದು. ಸೊ ಕರ್ನಾಟಕ ವಿಧಾನಸಭೆ. ಸೊ ಇಲ್ಲಿ ನೋಡಿ, ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ ಐನೂರ ಅರವತ್ನಾಲ್ಕು ಅಂತ ಇದೆ. ಸೊ ಆಲ್ರೆಡಿ ಮ್ಯಾಕ್ಸಿಮಮ್ ನೀವು ಎಲ್ಲ ಈ ಡಾಕ್ಯುಮೆಂಟ್ನ ಓದಿರ್ತೀರ, ಬಟ್ ಇದರಲ್ಲಿ ಏನು ಇಂಪಾರ್ಟೆಂಟ್ ಇದೆ ಅದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಓಕೆ, ಸೊ ನೋಡಿ, ಸದಸ್ಯರ ಹೆಸರು ಶ್ರೀ ಬಾಲಕೃಷ್ಣ ಸಿ ಎನ್, ಶ್ರವಣಬೆಳಗೊಳ. ಉತ್ತರಿಸುವ ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಉತ್ತರಿಸುವವರು ಯಾರಪ್ಪ ಅಂತ ಹೇಳಿದ್ರೆ, ಉತ್ತರಿಸುವ ಸಚಿವರು ಯಾರಂತ ಹೇಳಿದ್ರೆ ನಮ್ಮ ಗೃಹ ಸಚಿವರು. ಓಕೆ, ಹಾಗಾದ್ರೆ ಇಲ್ಲಿ ಪ್ರಶ್ನೆಗಳು ಯಾವ್ಯಾವ ತರ ಇದೆ ಅಂತ ಹೇಳಿದ್ರೆ, ಸೊ ಪೊಲೀಸ್ ಇಲಾಖೆಯಲ್ಲಿ ಇರುವ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್, ಆಕ್ಚುಲಿ ಇದನ್ನ ನಾವು ಹಿಂದಿನ ಸರಿನೂ ಡಿಸ್ಕಸ್ ಮಾಡಿದ್ವಿ ಅಂತ ಅನ್ಕೊಂತೀನಿ. ಸೊ ಬಟ್ ಸ್ಟಿಲ್ ನಿನ್ನೆ ಮತ್ತೆ ಇದನ್ನ ರಿಪೀಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ಇನ್ನೊಂದ್ಸರಿ ಇದನ್ನ ಡಿಸ್ಕಸ್ ಮಾಡೋಣ. ಡಿಸ್ಕಸ್ ಮಾಡಿಬಿಟ್ಟು ಕ್ಲೀನ್ ಆಗಿ ಇದ್ರ ಬಗ್ಗೆ ಒಂದು ಕನ್ಕ್ಲೂಷನ್ ಕೊಡೋಣ. ಸೊ ಪೊಲೀಸ್ ಇಲಾಖೆಯಲ್ಲಿ ಇರುವ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ವೃಂದಾವಾರು ಮಾಹಿತಿ ನೀಡುವುದು ಅಂತಕ್ಕಂಥದ್ದು question number one. Question number two, ಈ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಎಷ್ಟು, ವೃಂದವಾರು ಮಾಹಿತಿ ನೀಡುವುದು ಅಂತಕ್ಕಂಥದ್ದು. ಈ ಎರಡು ಪ್ರಶ್ನೆಗಳಿಗೆ ಒಂದೇ ಉತ್ತರ ಕೊಟ್ಟಿದ್ದಾರೆ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಟ್ಟು ಒಂದು ಲಕ್ಷ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ಸಿಬ್ಬಂದಿಗಳ ಹುದ್ದೆಗಳು ಮಂಜೂರಾಗಿರುತ್ತವೆ. ಪ್ರಸ್ತುತ ಹನ್ನೊಂದು ಸಾವಿರದ ಐನೂರ ಎಂಬತ್ತೊಂದು ಸಿಬ್ಬಂದಿಗಳ ಹುದ್ದೆಗಳು ಖಾಲಿ ಇರುತ್ತವೆ. ವೃಂದಾವಾರು ವಿವರವನ್ನು ಅನುಬಂಧದಲ್ಲಿ ಒದಗಿಸಲಾಗಿದೆ ಅಂತಕ್ಕಂಥದ್ದು. ಸೊ ಆಲ್ರೆಡಿ ಇದು ತುಂಬಾ ಸರಳವಾಗಿದೆ, ಇದನ್ನ ಮತ್ತೆ ಏನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾದ್ರೆ ನೆಕ್ಸ್ಟ್ ನೋಡಿ, ಸೊ ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕಾದ ಪೊಲೀಸ್ ಪೇದೆಗಳ ಸಂಖ್ಯೆ ಎಷ್ಟು, ಸಂಪೂರ್ಣವಾಗಿ ಮಾಹಿತಿ ನೀಡುವುದು ಅಂತಕ್ಕಂಥದ್ದು ಕ್ವಶನ್. ಸೊ ಇದಕ್ಕೆ ಆನ್ಸರ್ ನೋಡಿ, ಕೇಂದ್ರ ಗೃಹ ಮಂತ್ರಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ B P R N D ಅಂತಕ್ಕಂಥದ್ದು ಒಂದು ವಿಂಗ್ ಇದೆ. Okay, Bureau of Police Research and Development ಅಂತಕ್ಕಂಥದ್ದು B P R N D ಅಂತಕ್ಕಂಥದ್ದು. ಅವರು ಅವರ ವತಿಯಿಂದ ಎಲ್ಲ ರಾಜ್ಯ ಮತ್ತು ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಓಕೆ ಸೊ ಮಾಹಿತಿಯನ್ನು ಪ್ರಕಟಿಸಲಾಗಿರುತ್ತದೆ. ಇದರ ಅನ್ವಯ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಜನಸಂಖ್ಯೆಗೆ ಸುಮಾರು, ಇದು ಅವರೇಜ್ ಅವರೇಜ್ ಹೇಳ್ತಿದ್ದಾರೆ, ಸೊ ನೂರ ಅರವತ್ತೈದು ಪಾಯಿಂಟ್ ಜೀರೋ ಫೋರ್ ಸಂಖ್ಯೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಅಖಿಲ ಭಾರತ ಅಂದ್ರೆ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಈ ಅನುಪಾತವು ಒಂದು ಲಕ್ಷ ಜನಸಂಖ್ಯೆಗೆ one ninety six point eight eight ಅಷ್ಟು ಪೊಲೀಸ್ ಸಿಬ್ಬಂದಿ ವರ್ಕ್ ಆಗ್ತಾ ವರ್ಕ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಒಬ್ಬ ಲಕ್ಷ ಒಂದು ಲಕ್ಷ ಜನರಿಗೆ ಇಷ್ಟು ಜನ ಪೊಲೀಸ್ ಅವರು ಇದ್ದಾರೆ ಅಂತಕ್ಕಂಥದ್ದನ್ನ ಇವರು ಹೇಳಿದ್ದಾರೆ. ಯಾವುದರ ಪ್ರಕಾರ? B P R N D, Bureau of Police Research and Development ನ ಪ್ರಕಾರ. ಇದು ಯಾವ್ದರ ಅಡಿ ಕೆಲಸ ಮಾಡುತ್ತೆ? So Central Home Ministry, okay, Central Home Ministry ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಇದರ ಅನ್ವಯ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೇಳಿದ್ದಾರೆ, ಮತ್ತೆ ಆಲ್ ಇಂಡಿಯಾಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನ ಹೇಳಿದ್ದಾರೆ. ಓಕೆ, ಸೊ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಖಾಲಿ ಇರುವ ಪೊಲೀಸ್ ಪೇದೆಗಳ ಹುದ್ದೆಗಳನ್ನು ಯಾವ ಕಾಲಮಿತಿಯಲ್ಲಿ ಭರ್ತಿ ಮಾಡಲಾಗುವುದು ಅಂತಕ್ಕಂಥದ್ದನ್ನ ಕೇಳಿದ್ದಾರೆ ಕ್ವಶನ್. ಆದ್ರೆ ಇಲ್ಲಿ ಕ್ಲೀನ್ ಆಗಿ ಪಿಕ್ಚರ್ ಕೊಟ್ಟಿದ್ದಾರೆ. ಸೊ ಪೊಲೀಸ್ ಇಲಾಖೆಯಲ್ಲಿನ ಈ ಕೆಳಗೆ ನಮೂದಿಸಿರುವ ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ಅನುಮೋ ಅನುಮತಿ ನೀಡಿದ್ದು ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕಾಗಿರುತ್ತದೆ. ಆಲ್ರೆಡಿ ಅನುಮೋದನೆ ಸಿಕ್ಕಿದೆ, ಅನುಮತಿ ಸಿಕ್ಕಿದೆ, ಎಲ್ರಿಗೂ ಗೊತ್ತಿದೆ ಇದು. ಸೊ ಹಾಗಾದ್ರೆ ಇನ್ನೊಂದ್ಸರಿ ನೋಡೋಣ. ಇದರಲ್ಲೂ ಕ್ರಮ ಸಂಖ್ಯೆ ಒಂದು, ಸ್ಪೆಷಲ್ ಆರ್ ಪಿ ಸಿ ಎಷ್ಟು ಹುದ್ದೆಗಳು? ಸಾವಿರದ ಐನೂರು ಹುದ್ದೆಗಳು ಅನುಮತಿ ಸಿಕ್ಕಿರ್ತಕ್ಕಂಥದ್ದು. So second A P C C A R D R ಎರಡು ಸಾವಿರ ಹುದ್ದೆಗಳು, ಪಿ ಎಸ್ ಐಗೆ ಆರ್ನೂರು ಹುದ್ದೆಗಳು, ಸೊ ಡಿ ಎಸ್ ಐಗೆ ಹದಿನೈದು ಹುದ್ದೆಗಳು. ಅರ್ಥ ಆಯ್ತಾ? ನೆಕ್ಸ್ಟ್ ಸುತ್ತೋಲೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಅರ್ಥ ಆಯ್ತಾ? ರಲ್ಲಿ ಒಳ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ಹೊಸದಾಗಿ ಯಾವುದೇ ಅದು ಸೂಚನೆಯನ್ನು ಹೊರಡಿಸಬಾರದೆಂದು ಸೂಚಿಸುವುದರಿಂದ ನೇರ ನೇಮಕಾತಿ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸುವುದನ್ನು ಕಾಯ್ದಿರಿಸಲಾಗಿದೆ ಅಂತಕ್ಕಂಥದ್ದು, ಅದನ್ನ ತಡೆ ಹಿಡಿದಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಿದ್ದಾರೆ. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಪ್ರಸ್ತುತ ಚಾಲ್ತಿಯಲ್ಲಿರುವ ಸುತ್ತೋಲೆಯು ತೆರವಾದ ಕೂಡಲೇ ಈ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರೆಸಲಾಗುವುದು ಅಂತಕ್ಕಂಥದ್ದು ಉತ್ತರ ಕೊಟ್ಟಿದ್ದಾರೆ. ಸೊ ಇದು ಯಾವಾಗಿಂದು? ಇದನ್ನ ಸೊ ಹನ್ನೊಂದನೇ ತಾರೀಕು ಅಂದ್ರೆ ನಿನ್ನೆದು. ಸೊ I I think ಇದರಲ್ಲಿ ನಿಮ್ಗೆ ಅರ್ಥ ಮಾಡಿಸೋದೇನಿಲ್ಲ, ಕ್ಲೀನಾಗಿ ನಿಮ್ಗೇನೆ ಅರ್ಥ ಆಗಿರುತ್ತೆ. ಸೊ ಬಟ್ ಇಲ್ಲಂತೂ ಶೂರ್ ಫಾರ್ ಶೂರ್ ಏನಪ್ಪಾ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಸೊ ಸ್ಟಾಫ್ನ ಅವಶ್ಯಕತೆ ತುಂಬಾ ಇದೆ. ಅರ್ಥ ಆಯ್ತಾ? ಅದು ಪಿ ಎಸ್ ಐ ಅಧಿಕಾರಿಗಳ ರೂಪದಲ್ಲಾಗಿರ್ಲಿ, ಪಿ ಸಿಗಳ ರೂಪದಲ್ಲಾಗಿರ್ಲಿ ಅವಶ್ಯಕತೆ ಇದೆ. ಸ್ಟಾಫ್ನ ರಿಕ್ರೂಟ್ಮೆಂಟ್ ಮಾಡೋ ಅವಶ್ಯಕತೆ ತುಂಬಾನೇ ಇದೆ. ಆದ್ರೆ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಕಾರಣದಿಂದ ಇದು ಡಿಲೇ ಆಗ್ತಿದೆ. ಹಾಗಾದ್ರೆ ಒಳ ಮೀಸಲಾತಿ ಯಾವಾಗ ಯಾವಾಗ ಇದು ರಿಪೋರ್ಟ್ ಕೊಡುತ್ತೆ ಅಂತಕ್ಕಂಥದ್ದು ಆ, ಪ್ರತಿಯೊಬ್ಬರ ಒಂದು ಕ್ವಶನ್ ಆಗಿರುತ್ತೆ. This is very much important. So ಕೆಲವೊಬ್ರು ಒಂದೊಂಥರ ಹೇಳ್ತಾರೆ, ಕೆಲವೊಬ್ರು ಮುಂದಿನ ತಿಂಗಳು ರಿಪೋರ್ಟ್ ಬರುತ್ತೆ ಅಂತ ಹೇಳ್ತಾರೆ, ಕೆಲವರು ಎರಡು ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಒಂದ್ ಸೆಕೆಂಡ್ ಇರಿ, ಕೆಲವರು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಕೆಲವರು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಕೆಲವರು ಮುಂದಿನ ತಿಂಗಳು ಬರುತ್ತೆ ಅಂತ ಹೇಳ್ತಾರೆ, ಆ ಕೆಲವರು ಇನ್ನೊಂದು ಮೂರ್ನಾಲ್ಕು ತಿಂಗಳು ಆದ ನಂತರ ಬರುತ್ತೆ ಅಂತ ಹೇಳ್ತಾರೆ. ಫಾರ್ ಶೂರ್ ಏನಪ್ಪಾ ಅಂತ ಹೇಳಿದ್ರೆ ಒಂದು ರಿಯಾಲಿಟಿ ಏನಪ್ಪಾ ಅಂದ್ರೆ ಇದರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ ಸದ್ಯಕ್ಕೆ. ನಾನ್ ನಿಮ್ಗೆ ಸೊ ಮುಂದಿನ ತಿಂಗಳು ಬಂದ್ಬಿಡುತ್ತೆ, ನಾಳೆ ಬಂದ್ಬಿಡುತ್ತೆ, ಎರಡು ದಿನದಲ್ಲಿ ಬಂದ್ಬಿಡುತ್ತೆ ಅಂತ ಖುಷಿ ಪಡಿಸೋದು ಬೇಡ. ಸೊ ಹಾಗಂತ ಹೇಳ್ಬಿಟ್ಟು ಯಾವಾಗ್ಲೂ ಇನ್ನೊಂದ್ ಎರಡು ವರ್ಷಕ್ಕಾದ್ರೂ ಬರಲ್ಲ ಅಂತ ಹೇಳಿ ನಿಮ್ಗೆ ದುಃಖ ಪಡಿಸೋದು ಅವಶ್ಯಕತೆ ಇಲ್ಲ. ಏನಿದೆಯೋ ಅದನ್ನ ರಿಯಲ್ ಆಗಿ ಮಾತಾಡೋಣ. ಸೊ ನೋಡಿ, ಈ ರಿಪೋರ್ಟು ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ರಿಪೋರ್ಟು ಯಾವಾಗ ಬರುತ್ತೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಒಂದಂತೂ ನಿಜ, ಬಂದೇ ಬರುತ್ತೆ. ಅರ್ಥ ಆಯ್ತಾ? ಸೊ ಫಸ್ಟೇ ನಾನು ಹೇಳಿದ್ದೆ ನಿಮ್ಗೆ, ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಕ್ಕಂತಹ ಸ್ಟೂಡೆಂಟು ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಇದ್ದಂಗೆ. ಆ ಎಂಡ್ಯೂರೆನ್ಸ್ ಇರಬೇಕು ಅವನಲ್ಲಿ, ಆ ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು, ಒಬ್ಬ ಯೋಧ ಇದ್ದಂಗೆ. ಅರ್ಥ ಆಯ್ತಾ? ಪ್ರತಿದಿನ ಅವನ ಪ್ರಾಕ್ಟೀಸ್ ಇರಲೇಬೇಕು. ಪ್ರತಿದಿನ ಸ್ಪೋರ್ಟ್ಸ್ ಆಡ್ತಕ್ಕಂಥ ಸ್ಪೋರ್ಟ್ಸ್ ಪರ್ಸನಾಲಿಟಿಗಳು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೋ ಅದೇ ರೀತಿ ಪ್ರತಿದಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋ ಹುಡುಗ ಪ್ರತಿದಿನ ಅವನು ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಕೊಂತ, ಸೊ ಸಬ್ಜೆಕ್ಟ್ಗಳ ನೋಟ್ಸ್ಗಳನ್ನ ರಿವೈಸ್ ಮಾಡ್ತಾ, ಕಾನ್ಸೆಪ್ಟ್ಗಳು ಏನಾದರೂ ಸೊ ತಲೆಗೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ಮತ್ತೆ ಮತ್ತೆ ರಿವೈಸ್ ಮಾಡ್ತಾ, ಏನೋ ಒಂದು ಚಟುವಟಿಕೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಮಾಡ್ತಾನೆ ಇರಬೇಕು. ಇಲ್ಲಿ ಇಂಟೆಲಿಜೆನ್ಸಿಗಿಂತ ಜಾಸ್ತಿ ಕನ್ಸಿಸ್ಟೆನ್ಸಿ ಮ್ಯಾಟರ್ ಮಾಡುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಲ್ಲಿ. ಅರ್ಥ ಆಯ್ತಾ? ನೀನ್ ಎಷ್ಟು ಇಂಟೆಲಿಜೆಂಟ್ ಇದೆಯಾ, ನಿನ್ನ I Q level ಏನಿದೆ ಯಾರು ಕೇಳಲ್ಲ. ನೀನ್ ಎಕ್ಸಾಮ್ ಅಲ್ಲಿ ಸೆಲೆಕ್ಟ್ ಆಗಿದೆಯಾ ಇಲ್ಲ, ಓ ಎಂ ಆರ್ ಅಲ್ಲಿ ಎಷ್ಟು ಕ್ವಶನ್ಗಳಿಗೆ ರೈಟ್ ಹಾಕಿದೀಯಾ ಅಂತಕ್ಕಂಥದ್ದು important. Writing skill daily practice ಮಾಡಿದ್ಯಾ, ಸೊ ಎಸ್ಸೆ ಬರುವ ಬರೆಯುವ ರೀತಿ ಯಾವ ರೀತಿ ಕಲ್ತಿದ್ಯಾ, ಬರೀ ಮಗ್ಗಪ್ ಮಾಡ್ತಿದ್ಯಾ ಬುಕ್ ತಗೊಂಡು, ಇಲ್ಲ ಅದಂತ ನಿಂದೇ ಆದಂತಹ ಓನ್ ವೇನಲ್ಲಿ ಎಸ್ಸೆನ ಸೊ ಫ್ರೇಮ್ ಮಾಡಿ ಅದನ್ನ ಸೊ ಇಂಪ್ರೆಸ್ ಆಗೋ ತರ ಸ್ಟೆಪ್ಸ್ನ ಹಾಕೊಂಡು ಕಲಿತಾ ಇದ್ದೀರಾ. ಎಸ್ ಎಸ್ ನ ತುಂಬಾ ಸಿಂಪಲ್ ಆಗಿ ತುಂಬಾ ಎಫೆಕ್ಟಿವ್ ಆಗಿ ಸೊ ಯಾವ ರೀತಿ ನಾವು ಸೊ ಎಸ್ಸೆ ಪಾರ್ಟ್ ನ ಯಾವ ರೀತಿ ಕ್ರಾಕ್ ಮಾಡ್ಬೋದು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನ ತಗೋಬಹುದು ಅಂತಕ್ಕಂಥದನ್ನ ಕ್ಲೀನ್ ಆಗಿ ಡೀಟೇಲ್ ಆಗಿ ನಿಮ್ಮ ಮುಂದೆ ಹೇಳ್ಕೊಡ್ತೀವಿ. ಸೊ ಟ್ರಾನ್ಸ್ಲೇಷನ್ ಸಮೇತ ಅಷ್ಟೇ, ಎಷ್ಟೋ ಜನ ಕನ್ನಡ ಬರಲ್ಲ, ಸಾರಿ ಸೊ ಇಂಗ್ಲಿಷ್ ಬರಲ್ಲ ಅಂತ ಹೇಳ್ಬಿಟ್ಟು ಸೊ ಕೆಲವೊಬ್ಬರಿಗೆ ಇಂಗ್ಲಿಷ್ನ ಪ್ರಾಬ್ಲಮ್ ಆಗಿದ್ರೆ ಕೆಲವೊಬ್ಬರಿಗೆ ಕನ್ನಡ ಪ್ರಾಬ್ಲಮ್. ಸೊ ಅವರು ಮ್ಯಾಕ್ಸಿಮಮ್ ಪಿ ಎಸ್ ಎಕ್ಸಾಮ್ಸ್ನ ಅಟೆಂಡ್ ಮಾಡೋದಿಲ್ಲ. ಕೆಲವೊಬ್ಬರಿಗೆ ಪ್ರಿಸೈಸ್ನಲ್ಲೂ ಪ್ರಾಬ್ಲಮ್ ಇರುತ್ತೆ. ಪ್ರತಿಯೊಂದನ್ನ ಕ್ಲೀನ್ ಆಗಿ ಡೀಟೇಲ್ ಆಗಿ ಇಂಚಿಂಚಾಗಿ ಯಾಕೆ ಸ್ಕೋರ್ ಆಗಲ್ಲ ಅಂತಕ್ಕಂಥದ್ದು ಪ್ರತಿಯೊಂದನ್ನು ಅಪ್ರೋಚಸ್ ಯಾವ ರೀತಿ ಇರಬೇಕು ಎಸ್ಸೆಗೆ ಅಂತ ಮುಂದಿನ ಸೆಷನ್ ನಲ್ಲಿ ಅದರ ಬಗ್ಗೆ ಕ್ಲೀನ್ ಆಗಿ ಡೀಟೇಲ್ ಆಗಿ ಚರ್ಚೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅರ್ಥ ಆಯ್ತಾ? So we will so prove that ಯಾವ ರೀತಿ ಎಸ್ಸೆ ಎಷ್ಟು ಸಿಂಪಲ್ ಆಗಿರುತ್ತೆ, ಎಷ್ಟು ಯಾವ ರೀತಿ ನಾವು ಎಸ್ಸೆ ಬರೆದ್ರೆ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಅರ್ಥ ಆಯ್ತಾ? ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿರುತ್ತೆ ಅಪ್ರೋಚಸ್, ಬಟ್ ಯಾವ ರೀತಿ ಡೇಟಾನ ನಾವು ಕೊಡಬೇಕು, ಎಕ್ಸಾಮ್ನಲ್ಲಿ ಡೇಟಾ ಮೆನ್ಷನ್ ಮಾಡಬೇಕು, ಯಾವ ರೀತಿ ಕರೆಂಟ್ ಅಫೇರ್ಸ್ನ ಲಿಂಕ್ ಮಾಡಬೇಕು, ಯಾವ ರೀತಿ ನಾವು ಇಂಟ್ರೊಡಕ್ಷನ್ ನಾವು ಬರೀಬೇಕು, ಬಾಡಿ ಆಫ್ the essay ಯಾವ ರೀತಿ ಇರುತ್ತೆ, ಕನ್ಕ್ಲೂಷನ್ ಯಾವ ರೀತಿ ಇರುತ್ತೆ, ಸೊ ಅಂತಕ್ಕಂಥದ್ದು ಪ್ರತಿಯೊಂದನ್ನ ಕ್ಲೀನ್ ಆಗಿ ಡೀಟೇಲ್ ಆಗಿ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಕೆಲವೊಬ್ಬರು ಬುಲೆಟ್ ಪಾಯಿಂಟ್ಸ್ ಅಲ್ಲಿ ಬರೀಬೇಕು ಅಂತ ಹೇಳ್ತಾರೆ, ಕೆಲವೊಬ್ಬರು ಪ್ಯಾರಾಗ್ರಾಫ್ ಅಲ್ಲಿ ಬರ್ಕು ಬರೀಬೇಕು ಅಂತ ಹೇಳ್ತಾರೆ, ಕೆಲವೊಬ್ರು ಏನಿಲ್ಲ ಒಂದು ಸರಿ ಸ್ಟಾರ್ಟ್ ಮಾಡಿದ್ರೆ ಕೊನೆವರೆಗೂ ನಿಲ್ಲಿಸಬಾರ್ದು, ಒಂದೇ ಪ್ಯಾರಾಗ್ರಾಫ್ ಫುಲ್ ಬರೀಬೇಕು ಅಂತ ಹೇಳ್ತಾರೆ.
ಗೊಂದಲ ಸಾಕಷ್ಟಿದೆ, ಅರ್ಥ ಆಯ್ತಾ? ಸೊ ಆ ಗೊಂದಲಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬಿಟ್ಟು ಕ್ಲೀನ್ ಆಗಿ ಡೀಟೇಲ್ ಆಗಿ ಎ ಟು ಝೆಡ್ ನಿಮ್ಗೆ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ, ಅರ್ಥ ಆಯ್ತಾ? ಸೊ ಹಾಗಾದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾವು ಸ್ಟಡಿ ಮಾಡೋಣ ಅದ್ರ ಬಗ್ಗೆ. ಸೊ ಒಂದಂತೂ ನಿಜ, ಈ ರಿಪೋರ್ಟ್ ಯಾವಾಗ ಬರುತ್ತಂತ ಯಾರಿಗೂ ಗೊತ್ತಿಲ್ಲ. ಮುಂದಿನ ತಿಂಗಳು ಬರ್ಬೋದು, ಎರಡು ತಿಂಗಳು ತಗೋಬೋದು. ಸೊ ಮ್ಯಾಕ್ಸಿಮಮ್ ನಾನು ಆಗ್ಲೇ ಏನು ಹೇಳಿದೆ ನಿಮ್ಗೆ, ಕ್ಲೀನಾಗಿ ಸೀರಿಯಸ್ ಆಗಿ ಸ್ಟಡಿ ಮಾಡಿ, ಖಂಡಿತ ನಿಮ್ಗೆ ಅಂತಕ್ಕಂಥ ನಿಮ್ಗೆ ಒಂದು ಸಕ್ಸಸ್ ಅಂತಕ್ಕಂಥದ್ದು ಸಿಗುತ್ತೆ, ಅರ್ಥ ಆಯ್ತಾ? ಸೊ ಹಾಗಾದ್ರೆ ಗೆಳೆಯರೆ, ಸೊ ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ ಅಲ್ಲಿ ಹೊಸ ಟಾಪಿಕ್ಸ್ನೊಂದಿಗೆ. ನಿಮ್ಗೆ ಏನೇ ಡೌಟ್ ಇರಲಿ ಈ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ, ಆದಷ್ಟು ಬೇಗ ನಾವು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೀವು ನಮ್ಗೆ ವ್ಯೂವರ್ಸ್ಗಿಂತ ಹೆಚ್ಚು, ನೀವು ನಮ್ಗೆ, ನಾವು ನಿಮ್ಮನ್ನು ಯಾವತ್ತೇ ಆಗಲಿ ನಮ್ಮ ವ್ಯೂವರ್ಸ್ ಅಂತ ಭಾವಿಸಿಲ್ಲ. ನೀವು ಯಾವತ್ತೂ ಇದ್ರೂ ಸೊ ನಾವು ನಿಮ್ಗೆ ಒಂದು ಬ್ರದರ್ ಬ್ರದರ್ ತರ ಫೀಲ್ ಮಾಡ್ತೀವಿ ನಾವು, ಅರ್ಥ ಆಯ್ತಾ? ಸೊ ನಿಮ್ಮ ಸಕ್ಸಸ್ ನಮ್ಮ ಸಕ್ಸಸ್ ಅಂತಕ್ಕಂಥ ಬಯಸೋರು ನಾವು. ಸೊ ಯಾವತ್ತೇ ಆಗಲಿ ನಿಮಗೆ ನಾವು ಕರೆಕ್ಟಾಗಿರ್ತಕ್ಕಂತಹ ಗೈಡ್ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ನಾವು ಅದನ್ನ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥದ್ದು ಆಗಿರುತ್ತದು. ಖಂಡಿತ ನಮ್ಮ ಕೈಯಲ್ಲಿ ಮ್ಯಾಕ್ಸಿಮಮ್ ನಿಮ್ಗೆ ಯಾವ ರೀತಿ ಸಪೋರ್ಟ್ ಬೇಕಾಗಿದೆಯೋ, ಸೊ ಸೊ ಎಮೋಷನಲ್ ಸಪೋರ್ಟ್, ಸ್ಟಡಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಸಪೋರ್ಟ್ ಪ್ರತಿಯೊಂದು ನಿಮಗೆ ನಮ್ಮ ಈ ಚಾನೆಲ್ನಲ್ಲಿ ದೊರೆಯುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ ಫ್ರೆಂಡ್ಸ್ ಮತ್ತೊಮ್ಮೆ. ಸೊ ಹಾಗಾದ್ರೆ ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಆ ಇಂಟರ್ನಲ್ ರಿಸರ್ವೇಶನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಬಂದ್ರೆ ಖಂಡಿತ ನಾವು ನಿಮ್ಮ ಜೊತೆ ಎಲಾಬ್ರೇಟ್ ಆಗಿ ಡಿಸ್ಕಸ್ ಮಾಡ್ತೀವಿ. ಅಪ್ಕಮಿಂಗ್ ಡೇಸ್ನಲ್ಲಿ ಯಾವುದೇ ನೋಟಿಫಿಕೇಶನ್ಸ್ ಆಗಲಿ, ಸೊ ಸ್ಟಡಿ ರಿಲೇಟೆಡ್ ಆಗಲಿ ಡಿಸ್ಕಸ್ ಮಾಡ್ತಾ ಇರೋಣ ಒಂದು ನಮ್ಮ ಚಾನೆಲ್ನಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಟೇಕ್ ಕೇರ್.